ಹಿಂಗೆ ಇಷ್ಟು ಈಸಿನಾ ಹೊಡಿಬೋದಾ?
ಇದು ತೆಂಗಿನಕಾಯಿ ಇಷ್ಟೇ. ಇದು ಇದು ಈಗ ಎಟ್ ಪ್ರೆಸೆಂಟ್ ಇವತ್ತು ಕೋಕೋಗೆ ಇನ್ನೂರ ಹದಿನೈದು ರೂಪಾಯಿ ಇದೆ.
ಹಾಂ, ಕೆ ಜಿ.
ಹ್ಞೂ ನನಗೆ ಯಾವುದು ಸೂಟ್ ಅಂದರೆ ನನಗೆ ಯಾವುದೀಗ ಅವಶ್ಯಕತೆ ಉಂಟು, ರೇಟ್ ಉಂಟು, ಅದನ್ನು ಮಾತ್ರ ನಾನು ಡೆವಲಪ್ ಮಾಡ್ಕೊಳ್ಳೋದು. ನನ್ನ ಹತ್ರ ಎಲ್ಲದೂ ಇರುತ್ತೆ ಎಲ್ಲ ಟೈಮಲ್ಲೂ. ಈಗ ಸೈಂಟಿಫಿಕ್ ಆಗಿ ಮಾಡಿದಾಗ ನನಗೆ ಅಡಿಕೆ ಪೂರ್ತಿ ಹೋಯಿತು. ನೈನ್ ಬೈ ನೈನ್ ನಾನು ಮಾಡಿದ್ದೆ, ಎಕರೆಗೆ ಐನೂರ ನಲ್ವತ್ತೆರಡು ಗಿಡ, ಐನೂರ ನಲ್ವತ್ತೆರಡು ಗಿಡನೂ ಸತ್ತೋಯ್ತು. ನಾನು ವೆನಿಲಾ ಬೆಳೆದಿದ್ದೆ ಅಂದರೆ ಪ್ರತಿಯೊಂದು ಅಡಿಕೆ ಮರದಲ್ಲೂ ನನ್ನ ಹತ್ರ ವೆನಿಲಾ ಇತ್ತು. ಬಳ್ಳಿ ಕೇಳಿದಾಗ ನಾನು ಕೊಡಲಿಲ್ಲ, ಎಂಬತ್ತರಿಂದ ನೂರಿಪ್ಪತ್ತು ರೂಪಾಯಿಗೆ ಒಂದು ಬಳ್ಳಿ ಕೇಳಿದ್ರು, ನಾನು ಕೊಡಲಿಲ್ಲ. ಬಟ್ಟು ಕಾಯಿಗೆ ಒಂದು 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 ಕಾಯಿ ಅಂದರೆ ಅದಕ್ಕೆ ಒಂದು ಒಂದು ಬೀನ್ಸಿಗೆ ನೂರು ರೂಪಾಯಿ ಇತ್ತು. ನಾನೇನು ಮಾಡಿದೆ, ಒಂದು ಮೀಟ್ರ್ ಬಳ್ಳಿಗೆ ಎಂಬತ್ತು ರೂಪಾಯಿ, ಹತ್ತು ಕಾಯಿ ಬಿಡಿಸಿದ್ರೆ ಒಂದು ಸಾವಿರ ರೂಪಾಯಿ ಸಿಗುತ್ತಲ್ಲ ಅಂತ ಹೋದೆ. ಲಾಸ್ಟಿಗೆ ಅದು ಸಿಗಲಿಲ್ಲ.
ಅಯ್ಯೋ, ತುಂಬ ಲಾಸ್ ಆಗ್ಬಿಟ್ಟಿದೆ.
ಆರು ಒಂದು ಹತ್ತು ಹನ್ನೆರಡು ಟನ್ನು ನಾನು ಬೆಳೆದಿದ್ದೆ, ಹನ್ನೆರಡು ಟನ್ನು ತಗೊಳೋರೇ ಇರಲಿಲ್ಲ ಅದನ್ನು. ಆಮೇಲೆ ಈಗೇನ ರೈತರು ಚೆನ್ನಾಗಿ ಸ್ವಲ್ಪ ಉಸಿರಾಡ್ತಿದ್ದಾರೆ ಅಂದರೆ ಅಡಿಕೆ ಒಂದೇ ಮೂಲ ಬೆಳೆ. ಹದಿನೈದು ಎಕರೆ ಖಾಲಿ ಜಾಗ ನನಗೆ ಕೊಡಿಸ್ತಾರೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ, ಸುಮಾರು ಮೂವತ್ತ್ಮೂರು ವರ್ಷದ ಹಿಂದೆ. ಹದಿನೈದು ವರ್ಷ ಆದ್ರ ಮೇಲೆ ನನ್ನ ಅಡಿಕೆ ಸಂಪೂರ್ಣ ಸುಂಡೆ ರೋಗ ಅಥವಾ ಅದಕ್ಕೇನಂತಾರೆ ಅಂದರೆ ಹಿಡೀ ಮುಂಡಿಗೆ ರೋಗ ಅಂತ ಕಂಪ್ಲೀಟ್ ಸರ್ವನಾಶ ಆಯಿತು. ನಾನು ಆದರೆ ಎದೆಗುಂದೆ ಮತ್ತೆ ಎಲ್ಲಿ ಕಳ್ಕೊಂಡಿದ್ನೋ ಅಲ್ಲೇ ಹುಡುಕಬೇಕು ಅಂತ ಮತ್ತೆ ವಾಪಸ್ ಸಮಗ್ರ ಕೃಷಿಗೆ ಹೋದೆ. ಅಡಿಕೆ ಮೂಲ ಬೆಳೆಯಾಗಿ ಇಟ್ಕೊಂಡು ಬೇರೆ ಬೇರೆ ಬೆಳೆಗಳನ್ನು ಬೆಳ್ಕೊಂಡೆ. ಇವತ್ತು ನನ್ನ ತೋಟದಲ್ಲಿ ನೀವು ನೋಡಿರ್ಬೋದು, ಪ್ರತಿಯೊಂದು ಸಾಂಬಾರು ಪದಾರ್ಥಗಳಿಂದ ಹಿಡಿದು ಪ್ರತಿಯೊಂದನ್ನು ಅಡಿಕೆ, ತೆಂಗು, ಕೋಕೋ, ಕಾಳುಮೆಣಸು, ಕಾಫಿ, ಏಲಕ್ಕಿ, ಲವಂಗ, ಚಕ್ಕೆ, ಕರಿಮೆಣಸು, ಮತ್ತು ವೆನಿಲಾ ಬೆಳೆದಿದ್ದೆ ನಾನು. ವೆನಿಲಾದಲ್ಲೂ ಲಾಸ್ ಆಯಿತು, ಭತ್ತದಲ್ಲೂ ಲಾಸ್ ಆಯಿತು, ಕಬ್ಬಲ್ಲಿ ಲಾಸ್ ಆಯಿತು. ಒಂದು ಫಿಫ್ಟೀನ್ ಇಯರ್ಸಲ್ಲಿ ಮತ್ತು ಅಡಿಕೆನೂ ಫುಲ್ ಹೋಯಿತು. ಆಮೇಲೆ ಮತ್ತೆ ವಾಪಸ್ ಎಲ್ಲ ಬೆಳೆಗಳನ್ನು ಬೆಳ್ಕೊಂಡು ಇವತ್ತು ಸಮೃದ್ಧಿ ಜೀವನ ನಡೆಸ್ತಿದ್ದೀನಿ ನಾನು. ಒಂಥರ ಸಂಕ್ರಾಂತಿ ಹಬ್ಬ ಇದ್ದಂಗೆ ನನಗೆ ಬೇವು ಬೆಲ್ಲ ಎರಡನ್ನೂ ನೋಡಿದ್ದೀನಿ. ನಾನು ಎಲ್ಲ ವೆರೈಟೀಸ್ ಹಣ್ಣುಗಳನ್ನು ಬೆಳೆದಿದ್ದೀನಿ. ಮಾವು ಇರ್ಬೋದು, ಬಾಳೆಯಿಂದ ಹಿಡಿದು ಆಮೇಲೆ ಹುಣಸೆ ಹಣ್ಣು ಸಹಿತ ನನ್ನ ಹತ್ರ ಇದೆ. ವೆರೈಟೀಸ್ ಹುಣಸೆ ಮರಗಳಿದ್ದಾವೆ, ಸಪೋಟ ಇದೆ, ಆಮೇಲೆ ಮಾವಿದೆ. ವೆರೈಟೀಸು ಇದು ಅಂತಂದರೆ ಜಂಬ ನೇರಳೆಯಿಂದ ಹಿಡಿದು ಹಲಸುವರೆಗೂ ಇದೆ ನನ್ನ ಹತ್ರ. ಇಂಥ ಹಣ್ಣು ಇಲ್ಲ ಅನ್ನೋದೇ ಇಲ್ಲ.
ಗುಡ್ ಈವ್ನಿಂಗ್ Digital Maadhyama ದ ವೀಕ್ಷಕರಿಗೆಲ್ರಿಗೂ. ನಾನಿವತ್ತು ಶಿವಮೊಗ್ಗ ಪ್ರವಾಸದಲ್ಲಿ ಇದ್ದೀನಿ. ಶಿವಮೊಗ್ಗ ಪ್ರವಾಸ ಅಂತ ಹೇಳಿದ್ರೆ ಇಲ್ಲಿ ಪ್ರಗತಿಪರ ರೈತರು, ಸಮಗ್ರ ಕೃಷಿ ಮಾಡಿದಂಥ ರೈತರು ಸಾಕಷ್ಟು ಜನ ಇದ್ದಾರೆ. ನಮ್ಮ ಶಿವಮೊಗ್ಗ ಪ್ರವಾಸ ಇತಿಹಾಸದ ಜೊತೆಗೆ ನಮ್ಮ ರೈತರನ್ನು ಪರಿಚಯ ಮಾಡ್ಕೊಂಡಿಲ್ಲ ಕಂಪ್ಲೀಟೇ ಆಗಲ್ಲ. ಹಾಗಾಗಿ ನಾನಿವತ್ತು ಶಿವಮೊಗ್ಗದಲ್ಲಿರುವಂತಹ ಮಹೇಶ್ ಹೆಗ್ಡೆ ಅವರ ತೋಟಕ್ಕೆ ಬಂದಿದ್ದೀನಿ. ಮಹೇಶ್ ಹೆಗ್ಡೆ ಅವರು ಉಪನ್ಯಾಸಕರಾಗಿದ್ದರು. ಅದನ್ನೆಲ್ಲ ಬಿಟ್ಟು ಇವಾಗ ಬಂದು ತೋಟ ಮಾಡಿಕೊಂಡು ಆರಾಮಾಗಿ ಕಂಪ್ಲೀಟಾಗಿ ಹಾಯಾಗಿದ್ದಾರೆ. ಅವರ ಬದುಕು ಹೇಗಿದೆ, ಯಾವ ರೀತಿ ಇಲ್ಲಿ ಬೆಳೆಗಳನ್ನ ಬೆಳೆದಿದ್ದಾರೆ, ಯಾವ ರೀತಿ ತೋಟ ಮಾಡಿದ್ದಾರೆ ಅಂತ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಕನ್ನಡಿಗರೇ, ಇವರೇ ಮಹೇಶ್ ಹೆಗ್ಡೆ. ನಿಮಗೆ ಗೊತ್ತಾ, ಇವರು ರಾಜಧಾನಿಲಿ ಉಪನ್ಯಾಸಕರಾಗಿ ಕೆಲಸ ಮಾಡ್ತಾರೆ. ಅದೆಲ್ಲ ಬಿಟ್ಟು ಹಳ್ಳಿಗೆ ಬಂದು ಹಳ್ಳಿಲೇ ಸಾಧಿಸ್ಬೇಕು ಅಂತ ಬಂದಿದ್ದಾರೆ. ನಾನು ಇಟ್ಕೊಂಡಿದ್ದೀವಲ್ಲ, ಇದೇ ಅವ್ರ ತೋಟ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೇ ಇವರ ಡ್ರೀಮ್ ಹೌಸ್ ಅಲ್ವಾ ಸರ್?
ಹೌದು ಹೌದು, ಹಾಂ, ಆರಾಮಿದೆ ಆರಾಮಿದೆ.
ಹೇಗಿದೆ ಸರ್ ಲೈಫ್ ಇವಾಗ? ಬೆಂಗಳೂರು ಲೈಫ್ ಚೆನ್ನಾಗಿತ್ತಾ, ಇಲ್ಲಿ ಲೈಫ್ ಚೆನ್ನಾಗಿದ್ಯಾ?
ಹಗಲು ರಾತ್ರಿ ಇರೋ ವ್ಯತ್ಯಾಸ ಇದು ಆರಾಮಾಗಿದೆ,
ಹಾಂ, ಓಕೆ, ಅದೊಂದು ರೀತಿ ರಾತ್ರಿ, ಇದು ಹಗಲು.
ಹಗಲು ಇದು.
ಹಾಗಾಗಿ ಎಷ್ಟು ಎಕರೆ ಜಮೀನಿದೆ ಇಲ್ಲಿ?
ಹ್ಞೂ ನಂದು ಹದಿನೈದು ಎಕರೆ ಇದೆ ಜಮೀನು.
ಹೇಗೆ ಸರ್ ನಿಮ್ಮಲ್ಲಿ ಈ ರೀತಿಯಾಗಿ ಪರಿವರ್ತನೆ ಆಗಿದ್ದು? ಯಾಕೆ ಅಂತ ಹೇಳಿದ್ರೆ ಸಿಟಿಗೆ ಹೋದವ್ರು ಯಾವತ್ತೂ ಮರಳಿ ಊರಿಗೆ ಬರಲ್ಲ ಫಸ್ಟ್ ಆಫ್ ಆಲ್ ಇವಾಗಿನ ಜನ್ರೇಷನ್ನು.
ಸ್ವಂತ ನಾನು ಎಮ್ ಎ ಮಾಡಿಕೊಂಡು ಮೈಸೂರಲ್ಲಿ ನಾನು ಒಂದೆರಡು ವರ್ಷ ಒಂದೂವರೆ ವರ್ಷ ಕೆಲಸ ಮಾಡಿದೆ ನಾನು ಉಪನ್ಯಾಸಕನಾಗಿ ಬೆಂಗಳೂರಲ್ಲಿ. ಆಮೇಲೆ ಸ್ವಂತ ನನ್ನ ಕಾಲ ಮೇಲೆ ನಾನು ನಿಂತ್ಕೊಳ್ಬೇಕು ಅಂತ ಆಮೇಲೆ ನಾನು ಹೊರಾಯಿ ಮುಳುಗಡೆಯವರು, ಹಿನ್ನೀರಲ್ಲಿ ನಂದು ಹೊರಾಯಿ ಹಿನ್ನೀರಲ್ಲಿ ನಮ್ಮದು ಜಮೀನು ಮುಳುಗಡೆ ಮುಳುಗಡೆ ಆಗುತ್ತೆ. ಅದು ಹೊಸನಗರ ತಾಲೂಕು ಯಡೂರು ಅಂತ.
ಎಲ್ಲಿಯವರು ಮೂಲತಃ ನೀವು? ಅಂದ್ರೆ ಶಿವಮೊಗ್ಗ ಡಿಸ್ಟಿಕ್.
ಹಾಂ, ಶಿವಮೊಗ್ಗ ಜಿಲ್ಲೆಯವರೇ.
ಹ್ಮ್
ಬಟ್ ನಮ್ಮ ತಂದೆ ಇಲ್ಲಿ ಕಾನೆಹಳ್ಳ ಅಂತ ಹೊಸಳ್ಳಿ ಅಂಚೆ ಶಿವಮೊಗ್ಗಕ್ಕೆ ನಿಯರು ಹೊಂದ್ಕೊಂಡಿರೋಂಥ ಜಾಗಕ್ಕೆ ಹದಿನೈದು ಎಕರೆ ಖಾಲಿ ಜಾಗ ನನಗೆ ಕೊಡಿಸ್ತಾರೆ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ, ಸುಮಾರು ಮೂವತ್ತ್ಮೂರು ವರ್ಷದ ಹಿಂದೆ.
ಹ್ಮ್ ಹ್ಮ್
ನಾನು ಫಸ್ಟ್ ಬಂದಾಗ ಈ ಜಾಗ ಖಾಲಿಯಾಗಿತ್ತು. ಬಟ್ ಸುತ್ತಮುತ್ತ ಕಬ್ಬು ಮತ್ತು ಭತ್ತ ಬೆಳೀತಾ ಇದ್ರು. ಅಡಿಕೆ ಅಲ್ಲೊಂದು ಇಲ್ಲೊಂದು ಕಾಣಿಸ್ತಿತ್ತು ಬಿಟ್ಟರೆ ಅಡಿಕೆ ತೋಟಗಳು. ಈಗ ನೀವು ನೋಡ್ತಿದ್ದೀರಿ ಕಬ್ಬು ಭತ್ತದ ಜಾಗದಲ್ಲಿ ಬರೀ ಅಡಿಕೆ ಮಾತ್ರ ಬೆಳೀತಿದ್ದಾರೆ. ನಾನು ಮೂಲತಃ ಕೃಷಿಕನಾಗಿದ್ದರಿಂದ ನಾನು ಭತ್ತ ಮತ್ತು ಕಬ್ಬನ್ನು ನ್ಯಾಚುರಲ್ ಆಗಿ ಇಲ್ಲಿ ಬೆಳೆದೆ. ಬಟ್ ಕಬ್ಬು ಹದಿನಾರು ತಿಂಗಳಾದರೂ ತಗೊಂಡು ಹೋಗ್ತಿರ್ಲಿಲ್ಲ ಫ್ಯಾಕ್ಟ್ರಿಯವರು, ತುಂಗಭದ್ರಾ ಶುಗರ್ ಕಾರ್ಖಾನೆಯವರು. ಅದೇ ರೀತಿ ಭತ್ತ ನಾನು ಬೆಳೆದೆ. ಭತ್ತ ಬೆಳೆದಾಗ ನನಗೆ ಅದು ಸಿಕ್ಕಾಪಟ್ಟೆ ಲಾಸ್ ಆಯಿತು, ನಷ್ಟ ಅನುಭವಿಸಿದೆ ಅದರಿಂದ. ಮೂ ನಾನು ನನ್ನ ತಂದೆ ಗೆ ಅಡಿಕೆ ಬಿಟ್ಟರೆ ಬೇರೆ ಯಾವ ಕ್ರಾಪ್ಗಳು ಬೆಳೆದು ಗೊತ್ತಿರಲಿಲ್ಲ. ಸಹಜವಾಗಿ ಅಡಿಕೆಗೆ ಚೆನ್ನಾಗಿ ರೇಟು ಇತ್ತು. ಆಮೇಲೆ ಈಗೇನ ರೈತರು ಚೆನ್ನಾಗಿ ಸ್ವಲ್ಪ ಉಸಿರಾಡ್ತಿದ್ದಾರೆ ಅಂದರೆ ಅಡಿಕೆ ಒಂದೇ ಮೂಲ ಬೆಳೆ. ಹಾಗಾಗಿ ನಾನು ಮೂಲತಃ ಅಡಿಕೆ ಬೆಳೆಗೆ ಮತ್ತು ಮುಖ್ಯ ಬೆಳೆಯಾಗಿ ನಾನು ಆಯ್ಕೆ ಮಾಡಿಕೊಂಡೆ. ಏಕ ಬೆಳೆ ಮಾತ್ರ. ಸ್ವಲ್ಪ ಅಲ್ಲೊಂದು ಇಲ್ಲೊಂದು ತೆಂಗು ಹಾಕ್ಕೊಂಡಿದ್ದೆ. ಹದಿನೈದು ವರ್ಷ ಆದ್ರ ಮೇಲೆ ನನ್ನ ಅಡಿಕೆ ಸಂಪೂರ್ಣ ಸುಂಡೆ ರೋಗ ಅಥವಾ ಅದಕ್ಕೇನಂತಾರೆ ಅಂದರೆ ಹಿಡಿ ಮುಂಡಿಗೆ ರೋಗ ಅಂತ ಕಂಪ್ಲೀಟ್ ಸರ್ವನಾಶ ಆಯಿತು. ನನ್ನ ಬದುಕು ಅಲ್ಲೋಲ ಕಲ್ಲೋಲ ಆಯಿತು.
ಹಿಂಗ ಇದ್ದವ್ರು ಹಿಂಗ ಆಗ್ಬಿಟ್ರಿ.
ಹ್ಞೂ ಹಿಂಗಾಯಿತು.
ಹ್ಮ್
ನಾನು ಆದರೆ ಎದೆಗುಂದೆ ಮತ್ತೆ ಎಲ್ಲಿ ಕಳ್ಕೊಂಡಿದ್ನೋ ಅಲ್ಲೇ ಹುಡುಕಬೇಕು ಅಂತ ಮತ್ತೆ ವಾಪಸ್ ಸಮಗ್ರ ಕೃಷಿಗೆ ಹೋದೆ. ಅಡಿಕೆ ಮೂಲ ಬೆಳೆಯಾಗಿ ಇಟ್ಕೊಂಡು ಬೇರೆ ಬೇರೆ ಬೆಳೆಗಳನ್ನು ಬೆಳ್ಕೊಂಡೆ. ಇವತ್ತು ನನ್ನ ತೋಟದಲ್ಲಿ ನೀವು ನೋಡಿರ್ಬೋದು, ಪ್ರತಿಯೊಂದು ಸಾಂಬಾರು ಪದಾರ್ಥಗಳಿಂದ ಹಿಡಿದು ಪ್ರತಿಯೊಂದನ್ನು ಅಡಿಕೆ, ತೆಂಗು, ಕೋಕೋ, ಕಾಳುಮೆಣಸು, ಕಾಫಿ, ಏಲಕ್ಕಿ, ಲವಂಗ, ಚಕ್ಕೆ, ಕರಿಮೆಣಸು, ಮತ್ತು ವೆನಿಲಾ ಬೆಳೆದಿದ್ದೆ ನಾನು. ವೆನಿಲಾದಲ್ಲೂ ಲಾಸ್ ಆಯಿತು, ಭತ್ತದಲ್ಲೂ ಲಾಸ್ ಆಯಿತು, ಕಬ್ಬಲ್ಲಿ ಲಾಸ್ ಆಯಿತು. ಒಂದು ಫಿಫ್ಟೀನ್ ಇಯರ್ಸಲ್ಲಿ ಮತ್ತು ಅಡಿಕೆನೂ ಫುಲ್ ಹೋಯಿತು. ಆಮೇಲೆ ಮತ್ತೆ ವಾಪಸ್ ಎಲ್ಲ ಬೆಳೆಗಳನ್ನು ಬೆಳ್ಕೊಂಡು ಇವತ್ತು ಸಮೃದ್ಧಿ ಜೀವನ ನಡೆಸ್ತಿದ್ದೀನಿ ನಾನು. ಒಂಥರ ಸಂಕ್ರಾಂತಿ ಹಬ್ಬ ಇದ್ದಂಗೆ ನನಗೆ ಬೇವು ಬೆಲ್ಲ ಎರಡನ್ನೂ ನೋಡಿದ್ದೀನಿ. ನಾನು ಎಲ್ಲ ವೆರೈಟೀಸ್ ಹಣ್ಣುಗಳನ್ನು ಬೆಳೆದಿದ್ದೀನಿ. ಮಾವು ಇರ್ಬೋದು, ಬಾಳೆಯಿಂದ ಹಿಡಿದು ಆಮೇಲೆ ಹುಣಸೆ ಹಣ್ಣು ಸಹಿತ ನನ್ನ ಹತ್ರ ಇದೆ. ವೆರೈಟೀಸ್ ಹುಣಸೆ ಮರಗಳಿದ್ದಾವೆ, ಸಪೋಟ ಇದೆ, ಆಮೇಲೆ ಮಾವಿದೆ. ವೆರೈಟೀಸು ಇದು ಅಂತಂದರೆ ಜಂಬ ನೇರಳೆಯಿಂದ ಹಿಡಿದು ಹಲಸುವರೆಗೂ ಇದೆ ನನ್ನ ಹತ್ರ. ಇಂಥ ಹಣ್ಣು ಇಲ್ಲ ಅನ್ನೋದೇ ಇಲ್ಲ.
ಬಿದಿರು ನನಗೆ ಕಮರ್ಷಿಯಲ್ ಆಗಿ ನಾನು ಬಿದಿರೂ ಬೆಳ್ಕೊಂಡಿದ್ದೀನಿ.
ಶಿವಮೊಗ್ಗ ಜನತೆಯರ ಬದುಕಲ್ಲಿ ಆಲ್ಮೋಸ್ಟ್ ಆಲ್ ಜನ ಕೃಷಿಯನ್ನು ಅವಲಂಬಿಸಿ ಜೀವನ ಮಾಡ್ತಾ ಇದ್ದಾರೆ. ಇಲ್ಲಿ ಇಡುವಂತಹ ಮಲೆನಾಡು ಭಾಗದಲ್ಲಿ ಬೆಳೆಯುವಂಥ ಬೆಳೆಗಳು ಯಾವ ರೀತಿ ಇದೆ, ಇಲ್ಲಿ ಯಾವ ರೀತಿಯಾಗಿ ಪದ್ಧತಿನ ಅಳವಡಿಸ್ಕೊಂಡಿದ್ದಾರೆ, ಯಾವ ರೀತಿ ಬೇಸಾಯ ಪದ್ಧತಿನ ಇವರ ಭೂಮಿಲಿ ಅಳವಡಿಸ್ಕೊಂಡಿದ್ದಾರೆ, ಮತ್ತು ತೋಟ ಅಂತ ಬಂದಾಗ, ಜಮೀನು ಅಂತ ಬಂದಾಗ ಎಷ್ಟು ಲಾಭ ಇರುತ್ತೆ, ನಷ್ಟ ಇರುತ್ತೆ, ಅದೆಲ್ಲವನ್ನು ಮೆಟ್ಟಿ ಯಾವ ರೀತಿ ಬದುಕನ್ನು ಕಟ್ಕೊಂಡಿದ್ದಾರೆ ನಮ್ಮ ರೈತರು ಅಂತ ಹೇಳಿ ತೋರಿಸೋಂಥ ಪ್ರಯತ್ನನ ನಮ್ಮ ಈ ವಿಡಿಯೋದಲ್ಲಿ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡ್ದಿಲ್ಲ ನೋಡಿ. ಮತ್ತೊಂದು ವಿಷಯ ಗೊತ್ತಾ, ಮಹೇಶ್ ಹೆಗ್ಡೆ ಅವರು ಇವಾಗ ಕೃಷಿಲಿ ಸಾಮಾನ್ಯವಾಗಿ ಯಾವ್ದಾದ್ರು ಒಂದು ವೆಹಿಕಲ್ ತಗೊಂಡೋಗ್ಬೇಕು, ಟ್ರ್ಯಾಕ್ಟರ್, ಲಾರಿ ಏನಾದ್ರು ಅವ್ರು ಬೆಳೆದಂಥ ಬೆಳೆಗಳನ್ನ ತುಂಬ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ರೆ ತುಂಬಾ ಕಷ್ಟಪಡ್ತಾರೆ. ಆಳುಗಳನ್ನ ಕರ್ಕೊಬಂದು ಒಂದು ಪ್ರದೇಶದಿಂದ ಎತ್ಕೊಬಂದು ಮತ್ತೊಂದು ಪ್ರದೇಶಕ್ಕೆ ರೋಡ್ ಎಲ್ಲಿದೆ ಅಲ್ಲೇ ಹೋಗ್ತಾರೆ. ಇವ್ರು ಆ ರೀತಿ ಮಾಡ್ಕೊಂಡಿಲ್ಲ, ಪಕ್ಕ ಪ್ಲ್ಯಾಂಡ್ ಆಗಿ ಯಾವುದೇ ರೀತಿ ತೋಟಗಾರಿಕೆ ಇಲಾಖೆಯಲ್ಲಿ ಆಗಿರ್ಬೋದು, ಬೇರೆ ಬೇರೆ ರೀತಿಯಾಗಿ ಟ್ರೈನಿಂಗ್ ತಗೊಳ್ದಲ್ಲ, ಇವ್ರಿಗೆ ಏನ್ ತಿಳಿಯುತ್ತೆ ಆ ರೀತಿಯಾಗಿ ಇವರ ಓನ್ ಮಾದರಿಯಲ್ಲಿ ಮಾಡಿದರೆ ಒಂದ್ ರೀತಿಯಾಗಿ ಇದೊಂಥರ ಡಿಫ್ರೆಂಟ್ ಕೃಷಿ ಚಟುವಟಿಕೆ ಅಂತ ಹೇಳ್ಬೋದು. ಇವ್ರ ಥಾಟ್ ಏನಿದೆ ಅದನ್ನೆಲ್ಲ ಕೂಡ ಕಂಪ್ಲೀಟ್ ಆಗಿ ಇಂಡಿಪೆಂಡೆಂಟ್ ಆಗಿ ಇನ್ಕ್ಲೂಡ್ ಮಾಡಿದ್ದಾರೆ. ಮತ್ತೊಂದು ವಿಶೇಷತೆ ಅಂತ ಹೇಳಿದ್ರೆ, ಮಹೇಶ್ ಹೆಗ್ಡೆ ಅವರ ಹದಿನೈದು ಎಕರೆ ತೋಟದಲ್ಲಿ ಒಂದು ಬೋರ್ವೆಲ್ ಇಲ್ಲ. ಯಾವ ರೀತಿ ಹಾಗಾದ್ರೆ ನೀರಾವರಿ ವ್ಯವಸ್ಥೆನ ಇಲ್ಲಿ ಅಳವಡಿಸ್ಕೊಂಡಿದ್ರೆ? ಈ ರೀತಿಯಾಗಿ ಸಮಗ್ರ ಕೃಷಿಯ ಮಾಹಿತಿನ ಇವತ್ತು ಹೇಳ್ತಾ ಹೋಗ್ತೀನಿ. ಮಹೇಶ್ ಹೆಗ್ಡೆ ಅವರ ಹದಿನೈದು ಎಕರೆ ಫಾರ್ಮ್ ಟೂರ್ ಸರಣಿ ಕಾರ್ಯಕ್ರಮದಲ್ಲಿ ಬರುತ್ತೆ. ಇವತ್ತಿಂದ ಮೊದಲನೇ ಎಪಿಸೋಡ್. ಬನ್ನಿ ಸರ್, ನಿಮ್ಮ ತೋಟನ ತೋರಿಸಿ. ಒಂದ್ ರೀತಿಯಾಗಿ ನಮ್ಮ ಡಿಜಿಟಲ್ ಮಾಧ್ಯಮದಲ್ಲಿ ಮಹೇಶ್ ಹೆಗ್ಡೆ ಅವರ ಬದುಕು ಹಾಗೂ ತೋಟದ ಟೂರ್ ಮಾಡ್ತಾ ಇದ್ವಿ. ಬನ್ನಿ.
ಹಾಂ ಹೌದು, ಫಿಫ್ಟಿ ಇಯರ್ಸು ಹೋರಾಟದ ಫಲ ಇದು.
ಐವತ್ತು ವರ್ಷದ ಹೋರಾಟದ ಫಲ, ಒಂದು ಜನ್ರೇಷನ್ನೇ ಆಯ್ತಲ್ಲ ಸರ್.
ಹ್ಞೂ ಹ್ಞೂ
ಐವತ್ತು ವರ್ಷ ಅಂತ ಹೇಳಿದ್ರೆ ಎರಡು ಜನ್ರೇಷನ್ ಬರುತ್ತೆ.
ಹೌದು.
ಹಾ
ಹೊಸನಗರ ತಾಲೂಕು ಯಡೂರು ಅಂತ, ಅದು ವರಾಯಿ ಹಿನ್ನೀರಲ್ಲಿ ನಮ್ಮದು ಮುಳುಗಡೆ ಆಗುತ್ತೆ.
ಹ್ಮ್
It's ancestor property.
Okay.
ಒಂದು ಸೆವೆಂಟಿ ಪರ್ಸೆಂಟ್ ಹೋಯ್ತಲ್ಲಿ, ತರ್ಟಿ ಪರ್ಸೆಂಟ್ ಉಳಿದಿದೆ.
ಹಾಂ ಹಾಂ
ಬಟ್ ನಮ್ಮ ತಂದೆ
ಹ್ಮ್ ಅರ್ಥ ಆಗುತ್ತೆ ಸರ್, ಮುಳುಗಡೆ ಅಂತ ಪ್ರದೇಶ ಅಂದ್ರೆ ಅಲ್ಲಿ ಎಮೋಷನ್ ಇರುತ್ತೆ, ಬಾಂಡಿಂಗ್ ಇರುತ್ತೆ. ಬನ್ನಿ ಅದ್ರ ಬಗ್ಗೆ ನೆಕ್ಸ್ಟ್ ಮಾತಾಡೋಣ. ಇದೆ ಅದ್ರ ಜೊತೆಗೆ ಅಡಿಕೆ, ಕೋಕನ ನಾನು ಕಾಫಿ ಅನ್ಕೋಬಿಟ್ಟೆ ಸರ್.
ಇದು ಕೋಕೋ, ಇದು ಕೋಕೋ, ಹಾಂ ಇಲ್ಲ ಕೋಕೋ ಕೋಕೋ
ಕೋಕನ ಎಷ್ಟು ಹಾಕಿದ್ದೀರಾ? ಕೋಕೋ ಇದಾ? ಕೋಕೋ
ಕೋಕೋ ತುಂಬ ನಾನು ಅಂತರ ಬೆಳೆಯಾಗಿ ಎಲ್ಲದೂ ಉಂಟು ನನ್ನ ಹತ್ರ.
ಒಂದು ಗಿಡಕ್ಕೆ ಮತ್ತೊಂದು ಗಿಡಕ್ಕೆ ಎಷ್ಟು ಅಂತರ ಇರಬೇಕು?
ನಾನು ವೈ ನಾನು ವೈಜ್ಞಾನಿಕವಾಗಿ ಯಾವುದನ್ನೂ ಮಾಡಿಲ್ಲ.
ಹ್ಮ್
ನನಗೆ ಯಾರೇ ಗಾಡ್ ಫಾದರ್ ಆಗಲಿ ಇದುದ ಒಂಥರ ಅದೇನೋ ಹೇಳ್ತಾರಲ್ಲ ನಿಮಗೆ, ದಾರಿದೀಪವಾಗಿ ನಂಗೆ ಯಾರೂ ಇಲ್ಲ.
ಹ್ಮ್
ನನ್ನ ತಂದೆನೇ ಗುರು, ಅವರೇ ನನಗೆ ಗಾಡ್ ಫಾದರ್.
ನೀವು ಅಲ್ಲಿಂದ ಬಂದ್ರಲ್ಲ ಸರ್, ಅವಾಗ ಆ ಮುಳುಗಡೆ ಎಲ್ಲ ಆದ್ಮೇಲೆ ನಿಮ್ಮ ತಂದೆ ಜೊತೆನೆ ಇಲ್ಲಿ ಸೆಟ್ಲ್ ಆದ್ರ?
ಇಲ್ಲ ಇಲ್ಲ, ನಮ್ಮ ತಂದೆ ಅಲ್ಲೇ ಇದ್ದರು.
ಹಾಂ, ಯಾವಾಗ ಇಲ್ಲಿ ಬಂದಿದ್ದು ನೀವು?
ಏಯ್ಟಿ ನೈನ್ ನೈಂಟಿನಲ್ಲಿ
ನೈಂಟಿ. ಅವಾಗ ನಿಮಗೆ ಎಷ್ಟು ವರ್ಷ?
ಇಪ್ಪತ್ತಾರು.
ಇಪ್ಪತ್ತಾರು. ಇನ್ನು ಮದ್ವೆ?
ಹಾಂ, ಇದು ಕೋಕೋ ಇದು.
ಓಕೆ.
ಹ್ಞೂ ತಗೊಳ್ಳಿ, ಹಾಂ ಕೇಳಿ.
ಹಾಂ, ನೀವು ಹೇಳ್ತಾ ಇದ್ರಿ ಯಾವುದೇ ಕೀಳ್ಬೋದಾ?
ಅಯ್ಯ ಅದೇನು, ಹಾಂ ಹಣ್ಣು ಹಣ್ಣದು.
ಇದು ಹಣ್ಣಾಗಿದ್ಯಾ? ಇದೇನಕ್ಕೆ ಯೂಸ್ ಮಾಡ್ತಾರೆ ಹೇಳಿ?
ಇದು ಕ್ಯಾಡ್ಬರಿ ಚಾಕ್ಲೇಟ್ಗಳಿಗೆ ಹೋಗುತ್ತೆ, ಯೂಸ್ ಆಗುತ್ತೆ.
ಓಹೋ, ಇದು ಕಲರ್ ಎಲ್ಲ ಚಾಕ್ಲೇಟ್ ಬೇರೆ ತರ ಬರುತ್ತಲ್ಲ, ಇದು ನೋಡಿ
ಅಲ್ಲ ಅಲ್ಲ ಒಳಗಡೆ ಈಗ ಮೇಡಮ್ ಇಲ್ಲಿ ನೋಡಿ, ಇಲ್ಲಿ ಇದು ತೆಂಗಿನಕಾಯಿ ಇಷ್ಟೇ.
ಹಿಂಗೆ ಇಷ್ಟು ಈಸಿನಾ ಹೊಡಿಬೋದಾ?
ಇದು ಇದು
ಹಾ, ಓಕೆ, ಈ ಈ ಈ ಫ್ಲೇ
ಇದ್ರ ಬೀಜ ಬೇಕು, ಬೀಜ ಇದನ್ನ ಬೀಜನ ತಗೊಂಡು ಹೋಗಿ ನಾವು ಇದನ್ನು ಬಿಡಿಸಿ ಕೈಯಲ್ಲಿ ಅದನ್ನು ಉಬ್ಬೆ ಹಾಕ್ತೀವಿ.
ಓಕೆ
ಅದೊಂಥರ ಈ ಅನ್ನ ಮಾಡಿದ ಮೆಥಡಲ್ಲಿ ಅದು ಸ್ವಲ್ಪ ಕೇಸರಿ ಕಲರ್, ಅಂದರೆ ಈ ಈ ಬ್ರೌನ್ ಕಲರ್ ಬರಬೇಕು, ಬ್ರೌನಿಶ್.
ಓಕೆ
ನಾವು ಅದನ್ನು ತಗೊಂಡೋಗಿ ಇದನ್ನೆಲ್ಲ ಬಿಡಿಸಿ ಕೈಯಲ್ಲಿ ಒಂದು ಹಿಂಗೆ ಏನು ಅದಕ್ಕೇನಂತೀರಿ ಅಂದರೆ ಹ ಅಲ್ಲಲ್ಲ ಹರಡಲ್ಲ, ಹಿಂಗೆ ಎತ್ತರಕ್ಕೆ ಗುಡ್ಡೆ ಹಾಕ್ತೀವಿ.
ಹರಡ್ತೀರಾ? ಗುಡ್ಡೆ ಥರ ಹಾಕ್ತೀರಾ?
ಅದಕ್ಕೆ ಅದರ ಮೇಲ್ಗಡೆ ನಾವು ಗೋಣಿ ಚೀಲಗಳನ್ನು ಮುಚ್ತೀವಿ. ಗೋಣಿ ಚೀಲ ಮುಚ್ಚಿ ಮತ್ತೆ ಮೇಲ್ಗಡೆ ಪ್ಲಾಸ್ಟಿಕ್ ಚೀಲ, ತಪ್ಪಿದ್ರೆ ಬಾಳೆ ಎಲೆ, ಅದೇ ಅದನ್ನ ಮುಚ್ಚಿ ಅದನ್ನು ಫರ್ಮೆಂಟೇಷನ್ ಆಗಿ ಬ್ರೌನಿಶ್ ಕಲರಿಗೆ ಬರುತ್ತೆ ಅದು. ಅದು ಆರು ದಿನ ಐದು ದಿನ ವೆದರ್ ಮೇಲೆ ಡಿಪೆಂಡ್. ಆಮೇಲೆ ಭೂಮಿಯಿಂದ ಒಂದು ಒಂದೂವರೆ ಅಡಿ ಹೈಟಲ್ಲಿ ನಾವು ಅಡಿಕೆ ದಬ್ಬೆಗಳನ್ನು ಅಥವಾ ಟ್ರೇಗಳನ್ನು ಹಾಕಿ ಅದನ್ನು ಹಾಕಬೇಕು. ಆ ಜ್ಯೂಸ್ ಪೂರ್ತಿ ಇಳಿದು ಹೋಗಬೇಕು.
ಓಕೆ,
ಆ ಜ್ಯೂಸ್ ಇಳಿದಾಗ ಅದು ಇದು ನಮ್ಗೆ ಇದನ್ನು ತಗೊಂಡೋಗಿ ಹರಡಿದ್ರೆ ಅಥವಾ ಬಿಸಿಲಿಗೆ ಒಣಗಿಸಿ ಐದು ಆರು ನಾಲ್ಕು ಅಂದರೆ ಸೂರ್ಯನ ಬೆಳಕು ಯಾವ ಟೈಪ್ ಇರುತ್ತೆ ಶಾಖ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅದನ್ನು ನಾವು ಆಮೇಲೆ ಮಾರ್ಕೆಟಿಗೆ ತಗೊಂಡೋಗ್ತೀವಿ. ಈಗ ಎಟ್ ಪ್ರೆಸೆಂಟ್ ಇವತ್ತು ಕೋಕೋಗೆ ಇನ್ನೂರ ಹದಿನೈದು ರೂಪಾಯಿ ಇದೆ.
ಕೆ ಜಿ.
ಹ್ಞೂ ನಾನು ಒಂದು ಟೈಮಲ್ಲಿ ಸಿಕ್ಕಾಪಟ್ಟೆ ಈ ಮನೆಗಿನೇ ಮಾಡುವಾಗ ನನಗೆ ಸಿಕ್ಕಾಪಟ್ಟೆ ಕೋಕೋದಲ್ಲಿ ಇನ್ಕಮ್ ಬರ್ತಿತ್ತು. ನಾನು ಕೆಲವೊಂದು ನನ್ನ ನನ್ನ ನಾನೇನು ಮಾಡಿದ್ದೀನಿ ಅಂದರೆ, ನನಗೆ ಯಾವುದು ಸೂಟ್ ಅಂದರೆ ನನಗೆ ಯಾವುದೀಗ ಅವಶ್ಯಕತೆ ಉಂಟು, ರೇಟ್ ಉಂಟು, ಅದನ್ನು ಮಾತ್ರ ನಾನು ಡೆವಲಪ್ ಮಾಡ್ಕೊಳೋದು. ನನ್ನ ಹತ್ರ ಎಲ್ಲದೂ ಇರುತ್ತೆ ಎಲ್ಲ ಟೈಮಲ್ಲೂ. ಈಗ ಯಾವುದಕ್ಕೆ ರೇಟ್ ಬಿದ್ದೋದಾಗ ನಾನು ಅದನ್ನು ಸ್ವಲ್ಪ ಜೀವ ಮಾತ್ರ ಇಟ್ಕೊಂಡಿರ್ತೀನಿ ಅದರದ್ದು. ಅದೇನೋ ರೇಟ್ ಆಯಿತು ಅಂದರೆ ಈಗ ಕೋಕೋ ಈಗ ನಾಳೆದಿಂದನೇ ರೆಡಿ ಆಗುತ್ತೆ ನನಗೆ ಕೋಕೋ.
ಓಕೆ, ಇದು ಬಿಡಿಸಿ ಎಷ್ಟು ದಿನ ಪ್ರೋಸೆಸ್ಸು ಒಣಗೋದಕ್ಕೆ? ಇದೆಲ್ಲ ಪ್ರೋಸೆಸ್ ಮಾರೋದಕ್ಕೆ?
ಒಟ್ಟೆಲ್ಲ ಮಾರ್ಕೆಟಿಗೆ ಹೋಗಲಿಕ್ಕೆ ಒಂದು ಎಂಟರಿಂದ ಹತ್ತು ದಿನ ಬೇಕು.
ಇದು ಎಲ್ಲ ಈ ಹದಿನೈದು ಎಕರೆಯನ್ನು ಮಿಕ್ಸಲ್ಲಿ ಹಾಕಿದ್ದೀರಾ?
ಹ್ಞೂ ಇದೆಲ್ಲ ಮಿಕ್ಸ್ ಮಾಡಿ ಹಾಕಿದ್ದೀನಿ.
ಎಷ್ಟು ಗಿಡ ಇದೆ ಸರ್ ಇವಾಗ ಕೋಕೋ?
ಪ್ಲ್ಯಾಂಟು ಹದಿನೈದು ಎಕರೆನಲ್ಲಿ ನಾನು ಒಂಥರ ಅದು ಅನ್ಸೈಂಟಿಫಿಕ್ ಆಗಿ ವೈ ಅವೈಜ್ಞಾನಿಕವಾಗಿ ನಾನು ಮಾಡಿರೋದು, ಯಾವುದೂ ನಾನು ಸೈಂಟಿಫಿಕ್ ಆಗಿ ಮಾಡಿಲ್ಲ. ಸೈಂಟಿಫಿಕ್ ಆಗಿ ಮಾಡಿದಾಗ ನನಗೆ ಅಡಿಕೆ ಪೂರ್ತಿ ಹೋಯಿತು. ನೈನ್ ಬೈ ನೈನ್ ನಾನು ಮಾಡಿದ್ದೆ, ಎಕರೆಗೆ ಐನೂರ ನಲ್ವತ್ತೆರಡು ಗಿಡ, ಐನೂರ ನಲ್ವತ್ತೆರಡು ಗಿಡನೂ ಸತ್ತೋಯ್ತು. ಆಮೇಲೆ ಏನು ಮಾಡ್ಕೊಂಡೆ ಅಂದರೆ ನೋಡಿ, ಈಗ ನನಗೆ ಹೆಂಗೆ ಮನಸ್ಸಿಗೆ ಬಂದಿದೆ, ನಾನು ಅದನ್ನು ಕಷ್ಟ ಸುಖ ಅನುಭವಿಸೋ ನಾನು. ಈಗ ಯಾರೋ ಸೈಂಟಿಸ್ಟ್ ಬಂದು ಲಾಸ್ ಆಯಿತು ಲಾಸ್ ಆಯಿತು ಲಾಸ್ ಆಯಿತು.
ಅಂದರೆ ಫಸ್ಟ್ ಟೈಮ್ ನಿಮ್ಗೆ ತುಂಬ ಲಾಸ್ ಆಯ್ತು ಅನ್ಸುತ್ತೆ ಅಲ್ವಾ? ಹ್ಞೂ, ಲ್ಯಾಕ್.
ಅದಾದ್ರ ಮೇಲೆ ನಾನು ಈ ಅಂತರ ಬೆಳೆಗಳಿಗೆ ಹೋಗಿರೋದು. ಮೊದಲು ಕಬ್ಬಲ್ಲಿ ನನಗೆ ಲಾಸ್ ಆಯಿತು, ಭತ್ತ ಬೆಳೆದೆ, ಭತ್ತದಲ್ಲಿ ಲಾಸ್ ಆಯಿತು ಹದಿನೈದು ಎಕರೆನಲ್ಲೂ. ಆಮೇಲೆ ಅದೇ ಸುಂಡೆ ರೋಗ ಅದರೊಳಗಡೆ ನನಗೆ ಲಾಸ್ ಆಯಿತು. ಆಮೇಲೆ ವೆನಿಲಾದಲ್ಲಿ ಸಿಕ್ಕಾಪಟ್ಟೆ ನಂಗೆ ಲಾಸ್ ಆಯಿತು. ನನ್ನ ಹತ್ರ ನೀವು ಕ್ಲಿಪ್ಪಿಂಗ್ಸ್ ಇದ್ದಾವೆ, ತೋರಿಸ್ತೀನಿ. ನಾನು ವೆನಿಲಾ ಬೆಳೆದಿದ್ದೆ ಅಂದರೆ ಪ್ರತಿಯೊಂದು ಅಡಿಕೆ ಮರದಲ್ಲೂ ನನ್ನ ಹತ್ರ ವೆನಿಲಾ ಇತ್ತು. ಬಳ್ಳಿ ಕೇಳಿದಾಗ ನಾನು ಕೊಡಲಿಲ್ಲ, ಎಂಬತ್ತರಿಂದ ನೂರಿಪ್ಪತ್ತು ರೂಪಾಯಿಗೆ ಒಂದು ಬಳ್ಳಿ ಕೇಳಿದ್ರು, ನಾನು ಕೊಡಲಿಲ್ಲ. ಬಟ್ಟು ಕಾಯಿಗೆ ಒಂದು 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 ಕಾಯಿ ಅಂದರೆ ಅದಕ್ಕೆ ಒಂದು ಒಂದು ಬೀನ್ಸಿಗೆ ನೂರು ರೂಪಾಯಿ ಇತ್ತು. ನಾನೇನು ಮಾಡಿದೆ, ಒಂದು ಮೀಟ್ರ್ ಬಳ್ಳಿಗೆ ಎಂಬತ್ತು ರೂಪಾಯಿ, ಹತ್ತು ಕಾಯಿ ಬಿಡಿಸಿದ್ರೆ ಒಂದು ಸಾವಿರ ರೂಪಾಯಿ ಸಿಗುತ್ತಲ್ಲ ಅಂತ ಹೋದೆ. ಲಾಸ್ಟಿಗೆ ಅದು ಸಿಗಲಿಲ್ಲ.
ಅಯ್ಯೋ, ತುಂಬಾ ಲಾಸ್ ಆಗ್ಬಿಟ್ಟಿದೆ.
ಆರು ಒಂದು ಹತ್ತು ಹನ್ನೆರಡು ಟನ್ನು ನಾನು ಬೆಳೆದಿದ್ದೆ. ಹನ್ನೆರಡು ಟನ್ನು ತಗೊಳೋರೇ ಇರಲಿಲ್ಲ ಅದನ್ನು. ಅದು ಹಾಕಿದ ದುಡ್ಡಿಗೂ ನಾನು ಬೆಳೆದ ಶ್ರಮಕ್ಕೂ ಸರಿ ಆಯ್ತು. ಕಡೆಗೆ ಯಾರೋ ಒಬ್ರು ಬಂದು ಪುಣ್ಯಾತ್ಮ ತಗೊಂಡೋದ್ರು, ಅದು ಕ್ರೆಡಿಟ್.
ಓಕೆ, ಅದಾದ ನಂತರ ಈ ರೀತಿಯಾಗಿ ಅಂತರ್ ಬೆಳೆ ಬೆಳಿಲಿಕ್ಕೆ ಸಾಧ್ಯ ಆಗಿದ್ದು.
ಈ ರೀತಿಯಾಗಿ ಹ್ಞೂ
ಹಾಗಾದ್ರೆ ನಾವು ಇದನ್ನೇ ಚಾಕ್ಲೇಟು, ಕ್ಯಾಡ್ಬರೀಸ್ ಎಲ್ಲ ಸೇವನೆ ಮಾಡೋದು, ತಿನ್ನೋದು.
ಗಾನಾದಿಂದ ನಂಬರ್ ಒನ್ ಬರುತ್ತೆ ಇದು.
ಹ್ಮ್.
ಅಂತಂದರೆ ಚಾಕ್ಲೇಟಿಗೆ ಕೋಕೋ ಬರುತ್ತೆ. ಅದು ಬಿಟ್ಟರೆ ಇಂಡಿಯಾ ಥರ್ಡ್ ಅಥವಾ ಸೆಕೆಂಡ್ ಪ್ಲೇಸಲ್ಲೇ ಇದೆ ಈಗ ಅಟ್ ಪ್ರೆಸೆಂಟ್.
ಓಕೆ, ಹಂಗಾರೆ ಇದು ಸೀಸನ್ ಇವಾಗ್ಲಾ?
ಮುನ್ನೂರ ಅರವತ್ತೈದು ದಿನನೂ ಬರುತ್ತೆ ಕೋಕೋ.
ಇಂಥ ಸೀಸನ್ ಅಂತಲೇ ಇಲ್ಲ.
ರೇಟ್ ಇದ್ದಾಗ ಮಾತ್ರ ನಾವು ಅದನ್ನು ಚೆನ್ನಾಗಿ ಮಾಡ್ಕೊಳೋದು, ರೇಟ್ ಇಲ್ದಿದ್ದಾಗ ಕೈ ಬಿಡ್ತೀವಿ.
ಅಲ್ಲ, ಅದು ಹಣ್ಣಾಗ್ಬೇಕಲ್ಲ ಆ ರೀತಿ, ಅದೇ ಯಾವಾಗ ಸೀಸನ್ ಅಲ್ಲಿ ಬರುತ್ತೆ?
ಅದು ಸಿ ವರ್ಷದಲ್ಲಿ ಮೂರರಿಂದ ನಾಲ್ಕು ಸರಿ ಬರುತ್ತೆ, ಮೂರಂತೂ ಬಂದೇ ಬರುತ್ತೆ.
ಹಂಗಾರೆ ಕೋಕೋ ಹಾಕಿದ್ರೆ ರೈತರಿಗೆ ಅಧಿಕ ಲಾಭ ಬರ್ತಲೇ ಇರುತ್ತೆ.
ಅಲ್ಲಲ್ಲ, ಒಂದು ಟೈಪ್ ಈಗ ಅದು ರೇಟ್ ಮೇಲೆ ಡಿಪೆಂಡ್. ನಾವು ಲಾಸ್ ಲಾಸು ಲಾಭ. ಈಗ ಈಗ ರೇಟ್ ಇದೆ, ಈಗ ಇನ್ನೊಂದು ಸ್ವಲ್ಪ ದಿನದಲ್ಲಿ ಈ ರೇಟ್ ಇರಲಿಲ್ಲ ಹಿಂದೆ, ಅದರದ್ದು ಕೂಲಿಗೂ ಅಲ್ಲಿಗೂ ಸರಿ ಆಗ್ತಿತ್ತು. ಈಗ ತೆಂಗಿನಕಾಯಿ ಎಂಟು ರೂಪಾಯಿ ಒಂಬತ್ತು ರೂಪಾಯಿ ಇದೆ, ಅದನ್ನು ನಾವು ಬಿ ನೆಗ್ಲೆಕ್ಟ್ ಮಾಡಿ ಕೈಯಿಂದ ಬಿಡಲಿಕ್ಕಾಗಲ್ಲ. ಯಾವತ್ತೋ ಒಂದಿನ ಅದಕ್ಕೆ ಮತ್ತೆ ರೇಟ್ ಬರುತ್ತೆ.
ಹೌದು,
ಈಗ ಇದು ಏಲಕ್ಕಿ ಏಲಕ್ಕಿ ಯಾವುದೋ ಒಂದು ಟೈಮಲ್ಲಿ ಆರುನೂರು ಏಳ್ನೂರು ಸಾವಿರ ಸಾವಿರದ ಎಂಟುನೂರು ರೂಪಾಯಿ ಹೋಗುತ್ತೆ, ಇನ್ನೊಂದು ಟೈಮಲ್ಲಿ ಐನೂರು ರೂಪಾಯಿಗೆ ಬರುತ್ತೆ.
ಹೇಳಕ್ಕಾಗಲ್ಲ ಇಂಥ ರೇಟ್ ಅಂತ. ರೈತರು ರೈತರು ಬದುಕೆ ಹಂಗೆ ಅಲ್ವಾ ಸರ್?
ಫ್ಲಕ್ಚುಯೇಷನ್ ಫ್ಲಕ್ಚುಯೇಷನ್ ಅಷ್ಟೇ, ಫ್ಲಕ್ಚುಯೇಷನ್ ಚೋಯಿಂಗಮ್ ಟೈಪಲ್ಲಿ ಇದು ಮಾಡೋದಷ್ಟೇ,
ಹ್ಮ್ ಒಂದ್ ರೀತಿ ಹಲಸಿನ ಹಣ್ಣು ತುಂಬಾ ಬಿಳಿ ಮೆಣಸಿನ ಹಣ್ಣು ಬರುತ್ತಲ್ಲ, ಆ ರೀತಿ ಫೀಲ್ ಆಗ್ತಾ ಇದೆ, ಬಟ್ ಟೇಸ್ಟ್ ಅಷ್ಟಿಲ್ಲ.
ಅಷ್ಟಿರಲ್ಲ ಅದು.
ಹ್ಮ್ ಸರ್, ಏಲಕ್ಕಿ.
ಆಮೇಲೆ ಅದು ಪ್ರೋಸೆಸ್ ಮಾಡಿದ್ರ ಮೇಲೆ ಅದು ಕಹಿ ಬರುತ್ತೆ. ಅದು ಕಾಫಿ ಕಾಫಿ ಬೀಜದನ್ನು ನೀವು ಪ್ರೋಸೆಸ್ ಮಾಡ ಇದು ಮಾಡೋ ಪುಡಿ ಮಾಡುವಾಗ ಯಾವ ರೀತಿ ಟೇಸ್ಟ್ ಬರುತ್ತೋ ಕಾಫಿ ಬೀಜದ ಟೇಸ್ಟೇ ಬರುತ್ತೆ ಅದು.
ಹೋ ಹೌದಾ? ಹ್ಮ್ ಹ್ಮ್ ಓಕೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.